Gillinataನ ಒಂದು ಮೀಸೆಯನ್ನು ಕೂಡ ಈಗ ತೆಗೆಸಲಾಗಿದೆ. ಭರ್ಜರಿ Comedy ಅಂತೂ ಗಿಲ್ಲಿನಟನ ಕಡೆಯಿಂದ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಸೂಪರ್ ಆಗಿ Gillinata ಒಂದು ಕೆಂಪೇಗೌಡ ಮೀಸೆಯನ್ನ ಬಿಟ್ಟು ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಂತ Gillinataನ ಇವತ್ತಿನ ಒಂದು ಅವಸ್ಥೆ ನೋಡಿದ್ರೆ ಎಂತವ್ರಿಗಾದ್ರೂ ಕೂಡ ನಗು ತರಿಸುತ್ತೆ. ಯಾಕೆಂದ್ರೆ Gillinata ಅಷ್ಟು ಚೆನ್ನಾಗಿ Comedy ಮಾಡ್ಕೊಂಡು ಕಾವ್ಯ ಜೊತೆಗೆ ಮತ್ತೆ ಅಶ್ವಿನಿ ಅವ್ರ ಜೊತೆ ಜಗಳ ಮಾಡ್ಕೊಂಡು ಸಖತ್ತಾಗಿ ಮನೋರಂಜನೆಯನ್ನ ನೀಡ್ತಾ ಇದ್ದಾರೆ. Gillinata ಇರೋದ್ರಿಂದ ಎಲ್ರಿಗೂ ಕೂಡ ಒಂದು 100% ಎಂಟರ್ಟೈನ್ಮೆಂಟ್ ಕೂಡ ಸಿಗ್ತಾ ಇದೆ. ಫಸ್ಟ್ Gillinata ಗಡ್ಡ ಬಿಟ್ಟಿದ್ರು, ಎಲ್ರಿಗೂ ಕೂಡ ಗೊತ್ತು. ನಂತರದಲ್ಲಿ ಅವ್ರಿವ್ರು ಹೇಳಿದ್ರು ಅಂತ ಒಂದು ಗಡ್ಡ ತೆಗಿಯಕ್ ಹೋಗ್ತಾರೆ. ನಂತರ ಅದು ಕೆಂಪೇಗೌಡ ಗಡ್ಡ ಮೀಸೆ ಕೂಡ ಆಗುತ್ತೆ. ನಂತರದಲ್ಲಿ ಇವತ್ತು ರಘು ಹೇಳಿದ ಒಂದು ವಿಚಾರ ಅಂದ್ರೆ ಕ್ಯಾಪ್ಟನ್, ಮನೆಯ ಕ್ಯಾಪ್ಟನ್ ಹೇಳಿದ ವಿಚಾರವಾಗಿ ಆ ಮೀಸೆನೂ ಕೂಡ ತೆಗೆಸ್ಬಿಡ್ತಾರೆ. ಕಂಪ್ಲೀಟ್ ಆಗಿ ಇದೀಗ Comedy ಪೀಸ್ ಆಗ್ಬಿಟ್ಟಿದ್ದಾರೆ Gillinata. ಒಟ್ಟಿನಲ್ಲಿ ಎಲ್ರಿಗಂತೂ ಮನೋರಂಜನೆ ಸಿಗ್ತಾ ಇದೆ Gillinataನ ಕಡೆಯಿಂದ. ಎಲ್ರು ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ Gillinata? Gillinata ಫೈನಲ್ಸ್ ಗೆ ಬರ್ಬೇಕೆಂಬುದು ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ನೋಡ್ಬೇಕು ಯಾವ ರೀತಿ ಮುಂದಿನ ದಿವಸಗಳಲ್ಲಿ ಆಟ ಆಡ್ತಾರೆ Gillinata ಅಂತ.